ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ 36. ಆಫೀಸಿಗೆಂದು ರೂಮಿನಲ್ಲಿ ರೆಡಿಯಾಗುತ್ತಿದ್ದ ಶಿವಂ ಒಂದೇ ಸಮನೆ ಮಾಮ್ ಮಾಮ್ ಎಂದು ಕೂಗುತ್ತಿದ್ದ. ಈ ಹಿಟ್ಲರ್ಗೆ ಏನಾಯಿತು ಒಂದೇ ಸಮ ಕಿರುಚುತ್ತಿದ್ದಾನೆ. ಆಗಷ್ಟೇ ಗಂಗಾಳ ಜೊತೆ ಬೆಳಗ್ಗಿನ ತಿಂಡಿಯನ್ನು ಟೇಬಲ್ಗೆ ಜೋಡಿಸುತ್ತಿದ್ದ ಧರಣಿ ಗೊಣಗಿದಳು.
ಹಾಂ ಬಂದೆ ಕಣೋ, ಯಾಕ್ ಆ ಥರ ಕೂಗ್ತೀಯಾ, ಈ ಕಾಲ್ನೋವು ಬೇರೆ, ಬೇಗ ಮೆಟ್ಟಿಲು ಹತ್ತೋಕೂ ಆಗಲ್ಲ ಎಂದು ಬೈದುಕೊಳ್ಳುತ್ತಲೇ ಮೆಟ್ಟಿಲು ಹತ್ತಿ ಮಗನ ರೂಮಿನ ಕಡೆ ನಡೆದರು ಸುಲೋಚನಾ. ಮಾಮ್ ಇಲ್ಲಿ ನೋಡಿ ನನ್ನ ಫೇವರೇಟ್ ಶರ್ಟ್ ಬಟನ್ ಕಿತ್ತು ಹೋಗಿದೆ, ನಾನು ಇವತ್ತು ಇದೇ ಹಾಕೋಣ ಅಂತಿದ್ದೆ, ಪ್ಲೀಸ್ ಇದೊಂದು ಬಟನ್ ಹಾಕಿ ಕೊಟ್ಟುಬಿಡಿ ಮೈಗೇರಿಸಿಕೊಂಡಿದ್ದ ತನ್ನ ಶರ್ಟ್ ಬಟನ್ ಕೈಯಲ್ಲಿ ಹಿಡಿದು ಮುಖ ಸಪ್ಪಗೆ ಮಾಡಿ ನಿಂತಿದ್ದ ಶಿವಂ. ಅಯ್ಯೋ ದೇವರೇ, ಅಲ್ಲ ಕಣೋ ನಿನ್ನತ್ರ ಅಷ್ಟೊಂದು ಶರ್ಟ್ ಇದಾವೆ, ಅದರಲ್ಲಿ ಯಾವುದೋ ಒಂದು ಹಾಕೊಂಡು ಹೋಗ್ಬಾರ್ದಾ, ನನಗೆ ಕನ್ನಡಕ ಹಾಕೊಂಡ್ರೂ ಸರಿಯಾಗಿ ಸೂಜಿಗೆ ದಾರ ಹಾಕೋಕೆ ಕಾಣಲ್ಲ, ನೀನೊಬ್ಬ, ಇರು ಧರಣಿನ ಕರೀತೀನಿ ಎಂದು ಬಂದಷ್ಟೇ ವೇಗವಾಗಿ ರೂಮಿನಿಂದ ಹೊರ ನಡೆದರು ಸುಲೋಚನಾ. ಬೇಕೆಂದೇ ಜಾರಿಕೊಂಡಿದ್ದರು. ಮಾಮ್ ಮಾಮ್ ಎಂದು ಶಿವಂ ಕರೆಯುತ್ತಿದ್ದರೂ ನಿಲ್ಲದೆ ಹೊರ ನಡೆದಿದ್ದರು ಸುಲೋಚನಾ. ಅಯ್ಯೋ ಈ ಮಾಮ್ ಒಬ್ರು, ಹೋಗಿ ಹೋಗಿ ಆ ಡ್ರಾಮಾ ಕ್ವೀನ್ ಹತ್ರ ಈ ಕೆಲಸ ಹೇಳೋಕೆ ಹೊರಟಿದ್ದಾರೆ, ಅವಳಂತೂ ರೂಮಿಗೆ ಬರುವಾಗ ಕುದುರೆ ಮೇಲೆಯೇ ಬರ್ತಾಳೆ ಎಂದು ಗೊಣಗಿದ ಶಿವಂ ಸೂಜಿಗೆ ದಾರ ಹಾಕುವ ಕೆಲಸದಲ್ಲಿ ತೊಡಗಿದ. ಆಗಷ್ಟೇ ಮಾವನಿಗೆಂದು ರೂಮಿಗೆ ತಿಂಡಿ ಹಿಡಿದು ಹೊರಟಿದ್ದ ಧರಣಿಯನ್ನು ತಡೆದಿದ್ದರು ಸುಲೋಚನಾ. ಧರಣಿ ಹೋಗು ಶಿವಂ ಶರ್ಟಿನ ಬಟನ್ ಕಿತ್ತು ಹೋಗಿದೆಯಂತೆ. ಸ್ವಲ್ಪ ಹಾಕಿಕೊಡು, ನಿನ್ನ ಮಾವನಿಗೆ ನಾನು ತಿಂಡಿ ಕೊಡ್ತೀನಿ ಎಂದು ಅವಳಿಂದ ತಿಂಡಿ ಪ್ಲೇಟ್ ತೆಗೆದುಕೊಂಡು ಹೊರಟರು ಸುಲೋಚನಾ. ಅಬ್ಬಾ ಇನ್ನು ಶುರುವಾಯಿತು ಇವನ ದೊಂಬರಾಟ. ಇವನನ್ನು ಬೆಳಿಗ್ಗೆ ಆಫೀಸಿಗೆ ರೆಡಿ ಮಾಡೋಕೆ ಇವನ ಕೆಲಸಕ್ಕೆ ಅಂತಾನೆ ಒಂದೈದಾರು ಜನ ಇದ್ರೆ ಆಗ್ತಿತ್ತು. ಥತ್ ಎಂದು ದಡದಡನೆ ಮೆಟ್ಟಿಲು ಹತ್ತಿ ರೂಮಿನ ಒಳಗೆ ಬಂದ ಧರಣಿಗೆ ಕಂಡಿದ್ದ ಬರೀ ಪ್ಯಾಂಟ್ ತೊಟ್ಟು ಶರ್ಟನ್ನು ಕೈಯಲ್ಲಿ ಹಿಡಿದು ಅದರ ಬಟನ್ ಜೊತೆ ಕುಸ್ತಿ ಆಡುತ್ತಿದ್ದ ಶಿವಂ. ಏನ್ರೀ ನಿಮ್ದು ಬೆಳಿಗ್ಗೆ ಬೆಳಿಗ್ಗೆ ಎಂದು ತನ್ನ ಹುಬ್ಬೇರಿಸಿ ಗದರುತ್ತ ಬಂದ ಧರಣಿಯನ್ನೇ ಬೆರಗಾಗಿ ನೋಡಿದ್ದ ಶಿವಂ. ಅಲ್ಲ ಕಣೇ ನಿನ್ಗೆ ಸ್ವಲ್ಪಾನೂ ನಾಚಿಕೆ ಅನ್ನೋದೇ ಇಲ್ವಾ ಎಂದ ಶಿವಂ ಧರಣಿ ದೃಷ್ಟಿ ತನ್ನ ಮೇಲೆ ಇರುವುದು ನೋಡಿ ಪಟ್ಟೆಂದು ಮತ್ತೊಂದು ಕಡೆ ತಿರುಗಿ ನಿಂತಿದ್ದ. ಒಮ್ಮೆ ಗಲಿಬಿಲಿಗೊಂಡಳು ಧರಣಿ. ಕಣ್ಣು ಶಿವಂನ ಬರಿದಾದ ಜಿಮ್ನಲ್ಲಿ ದಂಡಿಸಿದ ಬೆಳ್ಳನೆಯ ಮೈಯನ್ನೇ ಬೇಡವೆಂದರೂ ಸವರಿತ್ತು. ಸ್ವಲ್ಪ ಹೊತ್ತು ಸುಮ್ಮನೆ ನಿಂತುಬಿಟ್ಟಳು. ಮನದಲ್ಲಿ ತನ್ನ ಕಣ್ಣುಗಳಿಗೆ ಬುದ್ಧಿ ಹೇಳಿಕೊಂಡು ಯಾಕೋ ನೆನ್ನೆಯಿಂದ ಮನಸ್ಸು ಒದ್ದಾಡುತ್ತಿತ್ತು. ಅದು ಅತ್ತೆ ಬಟನ್ ಹಾಕೋಕೆ ಹೇಳಿದ್ರು ಎಂದು ನುಲಿಯುತ್ತ ನಿಂತಳು ಹುಡುಗಿ. ನಾಚಿಕೆ ಆವರಿಸಿ ಬಿಟ್ಟಿತ್ತವಳಿಗೆ. ಬೇರೆ ಶರ್ಟನ್ನು ಹಾಕಿಕೊಳ್ಳಬೇಕೆಂದು ಯೋಚಿಸಿದನು. ತಟ್ಟನೆ ಹೆಂಡತಿ ಕಡೆ ತಿರುಗಿ ನೋಡಿದ.
ತಡಮಾಡದೆ ಕೈಯಲ್ಲಿದ್ದ ಶರ್ಟ್ ಮತ್ತೆ ಮೈಗೇರಿಸಿಕೊಂಡು ಹೆಂಡತಿ ಮುಂದೆ ಸೂಜಿ ನೂಲು ಹಿಡಿದು ನಿಂತ ಶಿವಂ. ಶರ್ಟ್ಗೆ ಬಟನ್ ಇಟ್ಟು ಹೊಲಿಯುತ್ತಿದ್ದವಳ ಪಾಡು ದೇವರಿಗೆ ಪ್ರೀತಿ. ಉಸಿರು ಬಿಗಿಹಿಡಿದು ತನ್ನ ಕೆಲಸ ಮುಂದುವರೆಸಿದ್ದಳು. ಪ್ರೀತಿಸಿದವನು ಎದುರಿದ್ದರೂ ಹೇಳಿಕೊಳ್ಳಲಾಗದ ಸ್ಥಿತಿ ಅವಳದ್ದು. ಉಸಿರಿಗೆ ತಾಕುವಷ್ಟು ಹತ್ತಿರಕ್ಕೆ ನಿಂತವನ ಬಿಸಿಯುಸಿರು ಧರಣಿಯ ಕುತ್ತಿಗೆಯ ಇಳಿಜಾರಿಗೆ ರಾಚುತ್ತಿತ್ತು. ಗಾಳಿಗೆ ಹಾರುತ್ತಿದ್ದ ಧರಣಿಯ ಮುಂಗುರುಳನ್ನು ಮೆಲ್ಲಗೆ ಹಿಂದೆ ಸರಿಸಿದ ಶಿವಂ. ಅವನೇ ಕೊಡಿಸಿದ ನೀಲಿ ಬಣ್ಣದ ಕುರ್ತಿ ತೊಟ್ಟವಳು ಎಂದಿಗಿಂತ ಮುದ್ದಾಗಿ ಕಾಣುತ್ತಿದ್ದಳು. ಒಮ್ಮೆ ದೀರ್ಘವಾಗಿ ಉಸಿರೆಳೆದುಕೊಂಡನು. ಬೆಳಿಗ್ಗೆ ಅಷ್ಟೇ ತಲೆಗೆ ಮಿಂದವಳ ಶಾಂಪೂವಿನ ಘಮ ಧರಣಿ ಬಿಚ್ಚಿದ ಮುಡಿಯಿಂದ ಶಿವಂನ ಸುತ್ತಮುತ್ತಲೂ ಪಸರಿಸಿತ್ತು. ನೀನು ಯೂಸ್ ಮಾಡಿರುವ ಶಾಂಪೂ ಸ್ಮೆಲ್ ಚೆನ್ನಾಗಿದೆ ಎಂದವನ ಕಣ್ಣು ಅವಳ ಮೇಲೆಯೇ. ಅವನ ಕಣ್ಣೋಟ ಅವಳಿಗೆ ಏನೋ ಹೇಳುತ್ತಿತ್ತು. ಅವನು ಯೋಚನೆಯಲ್ಲಿತ್ತೋ. ಹೂಂ ಎಂದಳಷ್ಟೇ. ಮತ್ತೆ ಗಂಟಲಿನಿಂದ ಸ್ವರವೇ ಹೊರಡಲಿಲ್ಲ. ಶರ್ಟ್ನ ಬಟನ್ ಹೊಲಿದಾಗಿತ್ತು. ಉಳಿದ ನೂಲನ್ನು ತುಂಡು ಮಾಡುವಾಗ ಅವಳ ಬಿಸಿಯುಸಿರು ಅವನೆದೆಯನ್ನಪ್ಪಿತು. ತಿರುಗಿ ಹೊರಟವಳ ಕೈ ಹಿಡಿದು ಇವತ್ತಿಂದ ಓದೋಕೆ ಶುರು ಮಾಡು. ಕೋಚಿಂಗ್ ಕ್ಲಾಸ್ಗೆ ಸಂಜೆ ವೈಷ್ಣವಿ ಬರುತ್ತಾಳೆ. ಅವಳ ಜೊತೆ ಹೋಗಿ ಮಾತಾಡಿ ಬಾ. ಹಾಗೇ ನಾಳೆ ಇನ್ಸ್ಟಿಟ್ಯೂಟ್ಗೆ ಡಾಕ್ಟರ್ಸ್ಗಳು ಬರ್ತಾ ಇದಾರೆ. ಅದರ ಪೂರ್ತಿ ಜವಾಬ್ದಾರಿ ನೀನು ಹಾಗೂ ವೈಷ್ಣವಿ ನೋಡ್ಕೋಬೇಕು ಅಂತ ಡ್ಯಾಡ್ ಹೇಳಿದ್ದಾರೆ. ನನಗೆ ಸಮಯ ಆದರೆ ಒಂದು ಸಲ ಬಂದು ಹೋಗ್ತೀನಿ. ಒಂದೇ ಬಾರಿಗೆ ಎಲ್ಲವನ್ನೂ. ಗಂಭೀರವಾಗಿ ಒದರಿದ ಶಿವಂ ಅವಳ ಹಿಡಿದಿದ್ದ ಕೈಯನ್ನು ಬಿಟ್ಟುಬಿಟ್ಟ. ಧರಣಿಗೆ ಯಾಕೋ ಕಸಿವಿಸಿ ಆಯಿತು. ಅವನು ಬಿಟ್ಟ ಕೈಯನ್ನೇ ಸವರಿಕೊಂಡವಳು ಅಲ್ಲಿ ನಿಲ್ಲದೆ ಹೊರನಡೆದವಳು ಏನೋ ಯೋಚಿಸಿ ಮಾವನ ರೂಮಿನ ಕಡೆ ನಡೆದಳು. ಆಫೀಸ್ಗೆ ಬಂದ ವಾರಿದಾ ಸೀದಾ ಅರ್ಜುನ್ ಕ್ಯಾಬಿನ್ ಕಡೆ ನಡೆದಿದ್ದಳು. ಆಗಷ್ಟೇ ಬಂದು ತನ್ನ ಸೀಟ್ ಅಲಂಕರಿಸಿದ ಅರ್ಜುನ್ ಬಾಗಿಲ ಸದ್ದಿಗೆ ತಲೆ ಎತ್ತಿದ. ಒಳಗೆ ಬರಬಹುದಾ ಸರ್ ಎಂದಳು ವಿನಮ್ರವಾಗಿ. ಎಸ್ ಕಮಿಂಗ್ ಎಂದ ಅರ್ಜುನ್ ತನ್ನ ಸೀಟಿಗೊರಗಿದ. ಸರ್ ನೀವು ಫ್ರೀ ಇದ್ರೆ ನಾನು ನಿಮ್ಮತ್ರ ಸ್ವಲ್ಪ ಮಾತಾಡಬೇಕಿತ್ತು ಎಂದಳು ನಿಧಾನಕ್ಕೆ. ಹಾಂ ಹೇಳಿ ಏನು ವಿಷಯ ಎಂದ ಅರ್ಜುನ್. ನಾಳೆ ಚತುರ್ವೇದಿ ಇನ್ಸ್ಟಿಟ್ಯೂಟ್ಗೆ ಡಾಕ್ಟರ್ಸ್ ಬರ್ತಿದಾರಲ್ಲ ಸರ್ ಅವರಿಗೆ ನನ್ನ ಫ್ಯಾಮಿಲಿಯಿಂದಾನೂ ಒಬ್ಬರನ್ನು ತೋರಿಸಬೇಕಿತ್ತು ಎಂದಳು ಅರ್ಜುನ್ನನ್ನೇ ನೋಡುತ್ತಾ ವಾರಿದಾ. ಯಾ ಶ್ಯೂರ್ ಅದಕ್ಕೇನಂತೆ. ಆದರೆ ಈ ಸರಿ ಇದರ ಪೂರ್ತಿ ಜವಾಬ್ದಾರಿ Shivam sir wife Dharani madam ಮತ್ತು ಲಾಯರ್ ವೈಷ್ಣವಿ ಮೇಡಂಗೆ ವಹಿಸಿದ್ದಾರೆ. ಅದಕ್ಕೆ ಕೆಲವೊಂದು ಫಾರ್ಮಾಲಿಟೀಸ್ ಇದೆ ಎಂದು ಮಾತನಾಡುತ್ತಿದ್ದವನ ಫೋನ್ ರಿಂಗಾಗಿತ್ತು. ಒನ್ ಮಿನಿಟ್ ಎಂದು ವಾರಿದಾ ಕಡೆ ನೋಡಿದ ಅರ್ಜುನ್ ತನ್ನ ಫೋನ್ ಎತ್ತಿ ಕಿವಿಗೇರಿಸಿಕೊಂಡಿದ್ದ. ರಾಜೇಂದ್ರರವರು ಫೋನ್ ಮಾಡಿದ್ದರು. ಹೆಲೋ ಅರ್ಜುನ್, ಧರಣಿ ನಿನ್ನ ಹತ್ತಿರ ಏನೋ ಮಾತಾಡಬೇಕಂತೆ ಎಂದವರು ಧರಣಿಗೆ ಮೊಬೈಲ್ ಹಸ್ತಾಂತರಿಸಿದರು. ಹೇಳಿ ಧರಣಿ ಏನು ವಿಷಯ ಎಂದು ಅರ್ಜುನ್ ಮಾತುಗಳಿಗೆ ವಾರಿದಾ ಕೆಂಡದ ಮೇಲೆ ನಿಂತವರಂತೆ ಕೈ ಕೈ ಹಿಸುಕಿಕೊಳ್ಳುತ್ತಿದ್ದಳು. ಅತ್ತ ಕಡೆಯಿಂದ ಧರಣಿ ಮಾತನಾಡಿದ್ದಕ್ಕೆಲ್ಲ ಅರ್ಜುನ್ ಓಕೆ ಓಕೆ ಎಂದವ it's okay ಧರಣಿ ಎಲ್ಲವನ್ನೂ ನೋಡ್ಕೋತೀನಿ ಎಂದು ಫೋನ್ ಇಟ್ಟಿದ್ದ.
ಹೋ ವಾರಿದಾ, ಈಗ ಫೋನ್ ಮಾಡಿದ್ದು ಧರಣಿ ಮೇಡಂ. ನಿಮ್ಮ ಅತ್ತೆ ಮಗ ಶರತ್ಗೆ ಆಕ್ಸಿಡೆಂಟ್ ಆಗಿ ಒಂದು ವರ್ಷದಿಂದ ಓಡಾಡ್ತಾ ಇಲ್ಲ, ವೀಲ್ ಚೇರ್ ಮೇಲೆ ಇದ್ದಾರಂತಲ್ವಾ? ನಾಳೆ ಅವರನ್ನು ಕರ್ಕೊಂಡು ಬನ್ನಿ. ಅವರನ್ನು ಡಾಕ್ಟರ್ಗೆ ತೋರಿಸುವ ಜವಾಬ್ದಾರಿ ಧರಣಿ ಮೇಡಂ ನನಗೆ ವಹಿಸಿದ್ದಾರೆ. ನೀವು ಬಂದಿದ್ದು ಇದೇ ವಿಷಯ ಹೇಳೋಕೆ ಅನ್ಕೊಳ್ತೀನಿ. I was right ಎಂದು ತನ್ನ ಕೈಕಟ್ಟಿ ವಾರಿದಾಳನ್ನೇ ನೋಡಿದ ಅರ್ಜುನ್. ಎಸ್ ಸರ್, ನಾಳೆ ಬೆಳಿಗ್ಗೆ ಕರ್ಕೊಂಡು ಬರ್ತೀನಿ ಎಂದವಳು ಅಲ್ಲಿ ನಿಲ್ಲದೆ ಸರಸರನೆ ಕ್ಯಾಬಿನ್ನಿಂದ ಹೊರನಡೆದಳು ವಾರಿದಾ. ಅವಳ ಯೋಚನೆ ಎಲ್ಲಿಂದ ಎಲ್ಲಿಗೋ ಸಾಗುತ್ತಿತ್ತು. ಮನವೆಂಬ ಮರ್ಕಟಕ್ಕೆ ಮಂಕು ಬಡಿದಿತ್ತು. ಅವಳು ಹೋದತ್ತಲೇ ನೋಡುತ್ತಾ ಅರ್ಜುನ್ ನಿಟ್ಟುಸಿರು ಚೆಲ್ಲಿದ. ಹಿಂದಿನ ದಿನ ಸಿಸಿಟಿವಿಯಲ್ಲಿ ಹಳೇ ವಿಡಿಯೋ ಕ್ಲಿಪ್ಗಳನ್ನು ಚೆಕ್ ಮಾಡುತ್ತಿದ್ದಾಗ ಅಚಾನಕ್ಕಾಗಿ ಧರಣಿ ಹಾಗೂ ವಾರಿದಾ ಎದುರುಬದುರಾದ ಒಂದು ವಿಡಿಯೋ ಅರ್ಜುನ್ ಕಣ್ಣಿಗೆ ಬಿದ್ದಿತ್ತು. ಅದರ ಬಗ್ಗೆ ರಿಸೆಪ್ಷನ್ ಹುಡುಗಿಯ ಬಳಿ ಕೇಳಿದಾಗ ಅಲ್ಲಿ ನಡೆದ ವಿಚಾರವನ್ನು ಅರ್ಜುನ್ಗೆ ಚಾಚೂ ತಪ್ಪದೆ ವಿವರಿಸಿದ್ದಳು. ಈ ಹುಡುಗಿಗೆ ಬುದ್ಧಿ ಕಡಿಮೆ. ಸಮಾಧಾನದಿಂದ ಕೂತು ಮಾತಾಡಿದರೆ ಸಮಸ್ಯೆ ಬಗೆಹರಿಸುವುದು ಕಷ್ಟವೇನಲ್ಲ. ಸಿಟ್ಟಿನ ಕೈಗೆ ಬುದ್ಧಿ ಕೊಟ್ಟು ಸುಂದರವಾದ ಸ್ನೇಹವನ್ನು ಕಳೆದುಕೊಳ್ಳುತ್ತಿದ್ದಾಳೆ ಎಂದುಕೊಂಡ ಅರ್ಜುನ್. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.